ನಾನು ಅದೇ ಇದನ್ನು ಭಾಳ ಸರ್ತಿ ಹೇಳಿದ್ದೇನೆ, ಮತ್ತೆ ಹೇಳಲಿಕ್ಕೆ ಬೇಜಾರಾಗ್ತದೇನೋ. ನಾನು ಯೂನಿವರ್ಸಿಟಿಯಲ್ಲಿದ್ದಾಗ ಒಬ್ಬ ಪ್ರೊಫೆಸರ್ ಮಹಾಲೆ ಅಂತ ಅವರು ಪ್ಯಾರಿಸ್ನಲ್ಲಿ ಕಲಿಸ್ತಾಯಿದ್ರು. ಆ ಹೊತ್ತಿನಲ್ಲಿ ಅವರು ಧಾರವಾಡಕ್ಕೆ ಬಂದಿದ್ದರು ಪ್ಯಾರಿಸ್ಸಿಂದ. ಅವರು ಆ್ಯಕ್ಚುಲಿ ಅವರು ಒರಿಜಿನಲ್ ಇದು ಗೋವಾ ಪ್ರದೇಶ. ಪ್ರೊಫೆಸರ್ ಕೆ ಜಿ ಮಹಾಲೆ ಅಂತ ಭಾಳ ಎತ್ತರದ ಮನುಷ್ಯ, ಹ್ಯಾಂಡ್ಸಮ್ಮು. ಆಮೇಲೆ ಫ್ರೆಂಚ್ ಕಲಿಸ್ತಾಯಿದ್ರು. ಫ್ರೆಂಚ್ ಫಿಲಾಸಫಿ, ಲಿಟ್ರೇಚರ್ ಎಲ್ಲದರೊಳಗೂ ಇಂಟ್ರೆಸ್ಟ್ ಅವ್ರಿಗೆ. ಅವರು ಧಾರವಾಡಕ್ಕೆ, ನಾನು ಎಕನಾಮಿಕ್ಸು ಕಲಿಬೇಕಾದ್ರೆ ನಾನು ಎಷ್ಟೋ ಫಸ್ಟ್ ಇಯರ್ ಎಕನಾಮಿಕ್ಸ್ ಇದ್ದೆ. ಅಲ್ಲಿ ಒಂದು ಫಿಲ್ಮ್ ವರ್ಕ್ಶಾಪ್ ಅಂತ ಶುರು ಮಾಡಿದರು ಪ್ರೊಫೆಸರ್ ಇವರು. ನನಗೆ ಫಿಲ್ಮ್ ವರ್ಕ್ಶಾಪ್ ಅಂದರೆ ಏನು ಗೊತ್ತಿರಲಿಲ್ಲ. ನಾವು ಫಿಲ್ಮ್ ನೋಡ್ತಿದ್ವಿ ಆವಾಗ. ಫಿಲ್ಮ್ಸ್ ಏನು ಹೆಚ್ಚು ನಮ್ಮ ಧಾರವಾಡದಲ್ಲಿ ಹಿಂದಿ ಫಿಲ್ಮ್ಸ್ ಬರ್ತಾಯಿದ್ವು. ಕನ್ನಡ ಫಿಲ್ಮ್ಸ್ ಆವಾಗ ಇವಾಗ ನೋಡಿದ್ದಾರೆ ಕಡಿಮೆ. ಹಿಂದಿ ಫಿಲ್ಮ್ಸು, ಮರಾಠಿ ಫಿಲ್ಮ್ಸು, ಇಂಗ್ಲೀಷು ಇವೇ ಹೆಚ್ಚು ಹೆಚ್ಚು ಹಿಂದಿ ಮತ್ತು ಇಂಗ್ಲೀಷು. ಸೊ ಅವನ್ನೇ ನೋಡ್ತಾ ಇದ್ವಿ ನಾವು. ಅಂದರೆ ಈ ಈ ರಾಜ್ ಕಪೂರು ಅಂಥವೆಲ್ಲ ಆ ಆ ಟೈಮ್ನಲ್ಲಿ, ಧರ್ಮೇಂದ್ರ, ದೇವಾನಂದು ಇವರೆಲ್ಲ. ಸೊ ಆ ಕಾಲದಲ್ಲಿ ಕೆಲವೊಂದು ಎರಡು ಮೂರು, ನಾನು ಪುಟ್ಟಣ್ಣ ಕಣಗಾಲ್ ಅವರು ಒಂದು ಎರಡು ಮೂರು ಫಿಲ್ಮ್ ನೋಡಿದ್ದೆ, ನನಗೆ ಲೈಕ್ ಆಗಿತ್ತು. ಸೊ ಸೊ ಆ ಹೊತ್ತಿನಲ್ಲಿ ಇವರು ಫಿಲ್ಮ್ ವರ್ಕ್ಶಾಪ್ ಅಂತ, ಈ ವರ್ಕ್ಶಾಪ್ ಅಂದರೆ ಏನು ನನಗೆ ಅರ್ಥ ಆಗಿಲ್ಲ, ಏನು ಫಿಲ್ಮ್ ವರ್ಕ್ಶಾಪು. ಆಮೇಲೆ ಹೋದೆ, ಅಲ್ಲಿ ಹೋದರೆ ಲಕ್ಷ್ಮೀನಾರಾಯಣ ಅಂತ ಒಬ್ಬರು director ಇದ್ದರು, ನಮ್ಮ ಕನ್ನಡದ director. ಅವರು ನಂದಿ, ಆಮೇಲೆ ಒಂದು ಮೂರ್ನಾಲ್ಕು ಉಯ್ಯಾಲೆ, ಒಂದು ಮೂರು ಒಳ್ಳೆ ಚಿತ್ರಗಳನ್ನು ಮಾಡಿದರು ಅವರು. ಅವರು ಹೊಸ ಅಲೆ ಚಿತ್ರ ಮಾಡಿದರು. ಅವರು ಬಂದಿದ್ದರು ಅಲ್ಲಿ. ಅವರು ಅಂದರೆ ಅಧ್ಯಕ್ಷರಾಗಿ ಸುಮಾರು ಒಂದು ವಾರ ಇದ್ದರು. ನಾನು ಆ ಫಿಲ್ಮ್ ನೋಡಲಿಕ್ಕೆ ಥಿಯೇಟ್ರಿಗೆ ಹೋದೆ. ಅಲ್ಲಿ ಸಿಕ್ಸ್ಟೀನ್ ಎಮ್ ಎಮ್ ಮೇಲೆ ಕೆಲವು ಚಿತ್ರಗಳನ್ನು ತೋರಿಸ್ತಾಯಿದ್ರು. ಅಲ್ಲಿ ಜರ್ಮನ್ನು, ಫ್ರೆಂಚು, ಜೆಕೋಸ್ಲೋವಾಕಿಯನ್ ಎಲ್ಲ ನಮ್ಮ ದೇ ನಮ್ಮ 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 ದೇಶದ ಎರಡೇ ಇದು ಮೃಣಾಲ್ ಸೇನ್ ಮತ್ತು ಸತ್ಯಜೀತ್ ರೇ. ಸತ್ಯಜೀತ್ ರೇದು ಎರಡು ಫಿಲ್ಮ್ ನೋಡಿದೆ, ಪಥೇರ್ ಪಂಚಾಲಿ ಆ್ಯಂಡ್ ಮಹಾನಗರ. ಎರಡೂ ಅದ್ಭುತವಾಗಿ ನನಗೆ ಅದ್ಭುತ ಅನ್ನಿಸ್ತು. ಅದರ ಜೊತೆಗೆ ಫ್ರೆಂಚ್ ಫಿಲ್ಮ್ಸು, ಫ್ರೆಂಚ್ ಫಿಲ್ಮ್ ಅನ್ಕ ನನ್ನ ತಲೆ ಒಡೆದು ಹಾಕಿಬಿಟ್ಟಿತ್ತು. ಅದರೊಳಗೆ ಒಂದು ಒಂದು ಫಿಲ್ಮ್ ವೇಜಸ್ ಆಫ್ ಫಿಯರ್ ಅನ್ನೋದು ನನ್ನ ಮೇಲೆ ಭಾಳ ಪ್ರಭಾವ ಬೀರ್ತದೆ. ಅತಿ ಕಡಿಮೆ ಬಜೆಟ್ನಲ್ಲಿ ಮಾಡಿದ ಅತಿ ಸುಂದರವಾದ, ಜಗತ್ತಿನಲ್ಲೇ ಹತ್ತು ಚಿತ್ರಗಳಲ್ಲಿ ಅತಿ ಶ್ರೇಷ್ಠವಾದ ಫಿಲ್ಮು ವೇಜಸ್ ಆಫ್ ಫಿಯರ್, ಅತಿ ಕಡಿಮೆ ಬಜೆಟ್ನಲ್ಲಿ ಮಾಡಿದ್ದು. ಅದನ್ನು ನೋಡಿ ನನಗೆ ಭಾಳ ವಿಚಿತ್ರ ಅನಿಸ್ತು. ಎಂತೆಂಥ ಚಿತ್ರ ಮಾಡ್ತಾರಪ್ಪ ಇವರು, ನಾವೆಲ್ಲ ಇಲ್ಲಿ ನೋಡ್ತಿದ್ವಲ್ಲ ಈ ಹಿಂದಿ, ಏನಿದು ವಿಚಿತ್ರ, ನಮ್ಮಲ್ಲೇ ಒಂದು ಹಾಡಿರಲೇಬೇಕು, ಫೈಟ್ ಇರಲೇಬೇಕು, ಅಥವಾ ಏನೋ ಕಳ್ಳ ಹಿಂಗೆ ಒಂದು ಕತೆ. ಅಲ್ಲಿ ಕತೆಗಳೇ ಬೇರೆ ಇತ್ತು, ಮಹಾಯುದ್ಧದ ಕತೆ. ಅಲ್ಲಿ ಈಗ ಚಿತ್ರ ಅಂದ್ಕೊಳ್ಳೆ ಒಂದು, ಈಗ ಫಿಲ್ಮ್ ಅಂದ್ಕೊಳ್ಳೆ ಒಂದು ಏನು ತೋರಿಸ್ತೀರಿ, ಫಿಲ್ಮ್ ಮಾಧ್ಯಮ ಬೇರೆಯೇ ಅಲ್ವಾ. ಇದು ಪುಸ್ತಕ ಓದಬೇಕು ಅಂತಂದರೆ ಓದಿದಾಗ ಅದು ಓದಿದ್ದು ನಿಮಗೆ ಅರ್ಥ ಆಗಬೇಕು, ಇಂಟೆಲೆಕ್ಟಿಗೆ ಹೋಗು, ಅದಾದಮೇಲೆ ಅದು ಪ್ರಭಾವ ಆಗ್ತದೆ. ಆ ಥಿಯೇಟ್ರ್ನಲ್ಲಿ ಹೋದಾಗ ತಕ್ಷಣ ಪ್ರಭಾವ ಆಗ್ತದೆ. ನೀವು ನೋಡಿದ ತಕ್ಷಣ ನಿಮ್ಮ ಮೇಲೆ ಪ್ರಭಾವ ಆಗ್ತದೆ. ಅದಕ್ಕೆ ನೋಡಿ ಜನ ನಗೋದು ಅಥವಾ ಅಳೋದು ವಿದಿನ್ ಫ್ಯೂ ಸೆಕೆಂಡ್ಸ್, ಕೆಲವೊಂದೇ ಕ್ಷಣದಲ್ಲಿ ನಿಮ್ಮ ಮೇಲೆ ಪ್ರಭಾವ ಆಗ್ತದೆ ಆ ಚಿತ್ರ. ಆದ್ದರಿಂದ ನಾವು ಸಿನಿಮಾ ಯಾವ ರೀತಿ ಬಳಸಬೇಕು ಅಂತನ್ನೋದು ಅರ್ಥ ಆಗ್ತದೆ ಆವಾಗ. ಸೊ ಈ ರೀತಿಯಲ್ಲಿ ಆ್ಯಕ್ಟಿಂಗ್ ಕೂಡ ಇಲ್ಲಿ ನಮ್ಮಲ್ಲೇ ನಾನು ಸಾಕಷ್ಟು ಫಿಲ್ಮ್ ನೋಡಿದರೆ ಒಳ್ಳೆ ಬಟ್ಟೆಗಳನ್ನು, ಸೂಟ್ಗಳನ್ನು, ದೊಡ್ಡ ಕಾರ್ಗಳನ್ನು ಬಂದು ಹಾಡು ಹೇಳಿ ಪ್ರೇಯಸಿಯನ್ನು ಆ ರೀತಿ ಇಂಪ್ರೆಸ್ ಮಾಡೋದು, ಅವು ಯಾವ ಆ ಥರ ಫಿಲ್ಮೇ ನೋಡಲಿಲ್ಲ ನಾನು. ಬ್ರೆತ್ಲೆಸ್ ಅಂತ ಇನ್ನೊಂದು, ಅನೇಕ ರೀತಿಯ ಫಿಲ್ಮ್ಗಳು ಎಷ್ಟು ನನ್ನ ಮೇಲೆ ಪ್ರಭಾವ ಬೀಳ್ತು ಅಂತಂದರೆ, ನಾನು ಪ್ರೊಫೆಸರ್ ಮಹಾಲೆ ಅಂತೇನಿದ್ರು ಅವ್ರಿಗೆ ಹೋಗಿ ನಾನು ಭೇಟಿಯಾದೆ. ಸರ್, ಇದು ನಾನು ಹಿಂಗಿಗೆ ನನ್ನ ಹೆಸರು ಸುರಿ, ನನಗೆ ಗೊತ್ತಿರಲಿಲ್ಲ, ನಾ ಹೋಗಿ ನೋಡಿದೆ, ಅಸಾಧ್ಯ ಫಿಲ್ಮ್ ಇದೆ ಸರ್ ಇದು ಅಂತ. ಏನು ಮಾಡ್ತೀಯ ಅಂದರು. ನಾನು ಎಕನಾಮಿಕ್ಸ್ ಕಲಿತೇನೆ. ಆಮೇಲೆ ಅವರು ಮತ್ತೆ ಓಕೆ ನೀನು ಲೈಕ್ ಆಯಿತಾ ಬಾ ನಾಳೆ ಅಂತಂದ್ರು ಮತ್ತೆ ನಾನು. ಆಮೇಲೆ ನಾನು ಹೋದೆ, ಮತ್ತು ಸುಮ್ಮನೆ ಭೇಟಿ ಆದೆ. ಆಮೇಲೆ ನನಗೆ ಹೇಳಿದರು, you should be filmmaker ಅಂದರು ನನಗೆ. You should make films ಅಂದರು. ನನಗೆ you should make films ಅಂದರೆ ಏನಂತ ಅರ್ಥ ಆಗಿಲ್ಲ. ನಾನು ಡೈರೆಕ್ಟ್ ಮಾಡಂತಂದರು ಅಥವಾ ಆ್ಯಕ್ಟ್ ಮಾಡಂದರು ಏನಂತ ನನಗೆ ಅರ್ಥ ಆಗಿಲ್ಲ. ಹೆಚ್ಚು ನಾನು ಕೇಳಲಿಕ್ಕೂ ಹೋಗಲಿಲ್ಲ ಅವ್ರಿಗೆ. ಆದರೆ ಅವರು ಒಳ್ಳೆ ಒಳ್ಳೆ ಭಾಷಣ ಮಾಡೋರು, ಒಳ್ಳೆ ಫಿಲಾಸಫರ್ಸ್ ಮೇಲೆ, ರೈಟರ್ಸ್ ಮೇಲೆ, ಅದನ್ನು ಕೇಳಲಿಕ್ಕೆ ನಾನು ಹೋಗ್ತಿದ್ದೆ. ಆ ಸಿನಿಮಾ ನನ್ನ ಮೇಲೆ ಒಂದು ಪ್ರಭಾವ ಮಾಡ್ತು. ಅವ್ರು ಹೇಳಿದರು, ಫ್ರಾನ್ಸಲ್ಲಿ ನಿನ್ನಷ್ಟೇ ಏಜ್ ಹುಡುಗರು, ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹುಡುಗರು ಈ ರೀತಿ ಸಿನಿಮಾ ಮಾಡಿ ಮಾಡ್ತಿದ್ದಾರೆ. ಅಲ್ಲಿ ಹಾಡು ಆಗಲಿ, ಇನ್ನೊಂದಾಗಲಿ, ಫೈಟಿಂಗ್ ಆಗಲಿ ಇವೆಲ್ಲ ಇರಲ್ಲ. ಇವನ್ ಅಮೇರಿಕನ್ ಫಿಲ್ಮ್ಸು ಕೂಡ ಅವರು ಲೈಕ್ ಮಾಡಲ್ಲ. ಫ್ರಾನ್ಸ್ ಒಳಗೆ ಹೊಸ ಅಲೆ ಚಿತ್ರನೇ, ಅಂದರೆ ನೈಜವಾದದ್ದಂತು ರಿಯಾಲಿಸ್ಟಿಕ್ ಫಿಲ್ಮ್ಸು. ಹೊಸ ಅಲೆ ಅಂತಂದ್ಕೊಳ್ಳೆ ನಾವು ಇಲ್ಲಿ ಬಂದು ಅಲ್ಲ, ಅಂದರೆ ನೀವು ನೋಡಿದ ಕೂಡಲೇ ನಿಮಗೆ ಕರೆಕ್ಟ್ ಅನ್ನಿಸ್ಬೇಕು, ಹಾಂ ನಮ್ಮ ಜೀವನದಲ್ಲಿ ನಡೀತಾ ಇದೆ ಈ ಆ್ಯಕ್ಟಿಂಗು, ಈ ಜೀವನದಲ್ಲಿ ಇದೇ ಥರ ನಾವು ಆ್ಯಕ್ಟ್ ಮಾಡ್ತೇವೆ, ಇದೇ ಥರ ಭಾವನೆಯನ್ನು ತೋರಿಸ್ತೇವೆ, ಇದೇ ಥರ ನಮ್ಮ ಇಮೋಷನ್ಸ್ ಹೊರಗೆ ಹಾಕ್ತೇವೆ, ಇದೇ ಥರ ಅಳ್ತೇವೆ, ಅಥವಾ ಇದೇ ಥರ ನಮಗೆ ನೋವಾಗ್ತದೆ ಅಂತನ್ನೋದು ನಮಗೆ ಅರ್ಥ ಆಗಬೇಕದು. ಆ ರೀತಿ ಆ್ಯಕ್ಟಿಂಗ್ ಇರಬೇಕು. ಬರೀ ಈ ಆ್ಯಕ್ಟಿಂಗ್ ಅಂದ್ಕೊಳ್ಳೆ ಹಿಂಗೆ ಮಾಡೋದು ಅವೆಲ್ಲ ಅಲ್ಲ. ಅದು ಎಲ್ಲನೂ ಒಂದು ರೀತಿಯ ನ್ಯಾಚುರಲ್ ಆಗಿ ರಿಯಲಿಸ್ಟಿಕ್ ಆಗಿ ಬಂದಾಗ ಅದಕ್ಕೆ ನಾವು ರಿಯಲಿಸ್ಟಿಕ್ ಫಿಲ್ಮು ಅಥವಾ ಅದು. ಮತ್ತು ಯಾವುದೂ ಕಲಿಬೇಕಾಗಿಲ್ಲ, ಹೀಗೆ ನೀವು ಆ್ಯಕ್ಟ್ ಮಾಡಬೇಕು ಹಾಗೆ ಆ್ಯಕ್ಟ್ ಮಾಡಬೇಕು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯ ಬೇರೆ ಬೇರೆ ಇರ್ತಾನೆ. ನಾನು ಬರೋದು ನಗೋದು ಬೇರೆ, ನೀವು ನಗೋದು ಬೇರೆ, ಹೀಗೆ ನಗಬೇಕು ಅಂತ ಯಾರು ಹೇಳೋದಲ್ಲ, ನಗಬೇಕು ಅಂತ. ಸೊ ಈ ರೀತಿ ನಾನು ಆ ಫಿಲ್ಮ್ ವರ್ಕ್ಶಾಪ್ ನೋಡಿದಾಗ ಅನೇಕ ಒಳ್ಳೆ ಒಳ್ಳೆ ಫಿಲ್ಮ್ಗಳು, ಸಜ್ಜಿತ್ ರಾಯ್ ಅಂತ ಹೇಳಿದ್ನಲ್ಲ, ಮಹಾನಗರ ತುಂಬ, ಮಹಾನಗರನ್ಕ ಅತಿ ನನಗೆ ಲೈಕ್ ಆದ ಫಿಲ್ಮ್. ಒಂದು ಹೆಣ್ಣುಮಗಳ ಮೇಲೆ ಅವರು ಬೇಸ್ ಮಾಡಿ ಮಾಡಿದ್ದದು. ಸೊ ಅದು ಮೃಣಾಲ್ ಸೇನ್ ಏಕದಿನ್ ಪ್ರತಿದಿನ್ ಅಂತ, ಅದು ಕೂಡ ತುಂಬ ಬೆಂಗಾಲಿ ಫಿಲ್ಮು. ಸೊ ಈ ರೀತಿ ನನಗೆ ಸಿನಿಮಾ ಮಾಡಬೇಕು ಅಂತ ಅನಿಸಿದ್ದು ನಮ್ಮ ಪ್ರೊಫೆಸರ್ ಮಹಾಲೆ ಕಾರಣ. ಅವ್ರು ಹೇಳಿದರು, ಅಲ್ಲಿ ಒಂದು ಸಿಕ್ಸ್ಟೀನ್ ಎಮ್ ಎಮ್ ಫಿಲ್ಮು, ನೀನು ದೊಡ್ಡ ಫಿಲ್ಮ್ ತೊಗೋಬೇಕು, ದೊಡ್ಡ ಸೆಟ್ ಹಾಕ್ಬೇಕಂತಿಲ್ಲ, ನೀ ಎಲ್ಲೂ ಅಂಗಡಿಗೆ ನೀವು ಹೇಗೋ ನಿಜವಾದ ಅಂಗಡಿಗೆ ಹೋಗು, ಹೋಟೆಲ್ ನಿಜವಾದ ಹೋಟೆಲಿಗೆ ಹೋಗು, ಎಲ್ಲಿ ಕಾಡಿಗೆ ಹೋಗು, ಅದಕ್ಕೆ ಸೆಟ್ ಹಾಕಿ ಅದಕ್ಕೆ ಲಕ್ಷಾವಧಿ ರೂಪಾಯಿ ಹಾಕಿ ಮಾಡಬೇಕಾಗಿಲ್ಲ. ಅದೇ ಫ್ರೆಂಚ್ ಫಿಲ್ಮ್ಸ್ ಮಾಡ್ತಾ ಬಂದರು ಅವರು. ಫ್ರೆಂಚ್ ಫಿಲ್ಮ್ ಡೈರೆಕ್ಟರ್ಸ್ ಹೆಸರು ಹೇಳಿದರು, ಯಾವ ರೀತಿ ಫಿಲ್ಮ್ ಆಯಿತು, ಯಾವ ರೀತಿ ಅಮೇರಿಕನ್ಸು ಬ್ರಿಟಿಷರು ಬರಲಿಕ್ಕೆ ಶುರು ಮಾಡಿದರು ಫ್ರೆಂಚ್ ಸಿನಿಮಾ ನೋಡೋದಕ್ಕೆ, ಯಾವ ರೀತಿ ಫ್ರೆಂಚ್ ಸಿನಿಮಾ ಇಡೀ ಜಗತ್ತಿನ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಶುರು ಆಯಿತು. ಆವಾಗ ಗೊಡಾರ್ಡ್, ಆಮೇಲೆ ಇಂಥವೆಲ್ಲ ಗ್ರೇಟ್ ಫಿಲ್ಮ್ ಮೇಕರ್ಸ್. ಇನ್ನೊಂದು ಹಿರೋಶಿಮಾ ಮಾನ್ ಎಮೋರ್ ಅಂತ ಒಂದು ಫಿಲ್ಮ್, ಫ್ರೆಂಚು ಇದು ಫ್ರೆಂಚ್ ಆ್ಯಕ್ಟ್ರೆಸ್ಸು ಮತ್ತು ಜಪ್ನೀಸ್ ಇದು ಇಬ್ಬರು ಪ್ರೇಸಿಂದ. ಸೊ ಈ ರೀತಿ ಅನೇಕ ಸಿನಿಮಾಗಳು ನನ್ನ ಮೇಲೆ ಪ್ರಭಾವ ಮಾಡ್ತು. ಸೊ ಅದನ್ನು ನಾ ಇಟ್ಕೊಂಡು ಬೆಂಗಳೂರಿಗೆ ಬಂದು ಇಲ್ಲಿ ಸಣ್ಣ ಸಣ್ಣ ಚಿತ್ರಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ವಿ. ಸಣ್ಣ ಅಂದರೆ ನಾಲ್ಕು ಐದು ನಿಮಿಷದ್ದು, ಯಾಕಂದರೆ ನಮ್ಮ ಕಡೆ ದುಡ್ಡು ಇರ್ತಿದ್ದಲ್ಲ ಅವಾಗ, ನಾನು ಬ್ಯಾಂಕ್ ಒಳಗಿದ್ದೆ. ಸೊ ಅದು ನಮ್ಮ ರಾಮಚಂದ್ರ ಅಂತ ಕ್ಯಾಮ್ರಾಮನ್ ಬಂದಿದ್ದ, ಅವನು ಹೆಲ್ಪ್ ಮಾಡೋನು. ಸೊ ಈ ರೀತಿ ಫಿಲ್ಮ್ ಮಾಡ್ತಾ ಮಾಡ್ತಾ ಪ್ರಸಾದ್ ಅಂತ ಅವ್ರ ಕಡೆ ಸಿಕ್ಸ್ಟೀನ್ ಎಮ್ ಎಮ್ ಕ್ಯಾಮ್ರಾ ಇತ್ತು. ಪ್ರಸಾದ್ ಅವರು ಒಂದು ಸರ್ತಿ ಬಂದರು, ಸುರೇಶ್ ಅವರೇ ನಾನು ಫಿಲ್ಮ್ ಮಾಡ್ತಾಯಿದ್ದೇನೆ, ನೀವೊಂದು ರೋಲ್ ಮಾಡಬೇಕು. ಏನು ಯಾವ ರೋಲು ಇದು, ಒಂದು ಇದು ಏನು ಈ ನಾಲ್ಕೈದು ಹುಡುಗಿಯರು ಇರ್ತಾರೆ, ಅದು ಏನಂತಾರೆ ನಮ್ಮ ಇಂಗ್ಲೀಷೊಳಗೆ ಇನ್ನೂ ಶಬ್ದ ಇದೆ, ಎನಿವೆ ಆ ಹುಡುಗಿಯರ ಮೇಲೆ ನೀನು ಇಂಪ್ರೆಸ್ ಮಾಡಬೇಕು, ಹಾಗೆ ಹೀಗೆ ಅದು ಓಕೆ ನೀವೇನು ಹೇಳ್ತೀರಾ ಮಾಡ್ತೇನೆ ಬಿಡಿ ಅಂತ. ಸೊ ಆ ರೀತಿ ಕಂಕಣ ಫಿಲ್ಮ್ ಆಯ್ತದು. That was ನನ್ನ ನನ್ನ ಮೊದಲನೇ ಚಿತ್ರ ಅದು. ಆ ಕಂಕಣಕ್ಕೆ ಒಂದು ನ್ಯಾಷನಲ್ ಅವಾರ್ಡ್ ಬಂತು, ಅದರೊಳಗೆ ಬೆಸ್ಟ್ ಆ್ಯಕ್ಟ್ರೆಸ್ ಬಂದಳು, ಆ್ಯಕ್ಟ್ರೆಸ್ ಮೊದಲನೇ ಸಿನಿಮಾ.
ಮೊದಲನೇ ಸಿನಿಮಾ ಆಗಿರೋದು.
ನನಗೆ ಹಾಂ ನನ್ನ ಮೇಲೆ ಯಾರೋ ಬರೆದ್ರು, ಇವನು ಒಂಥರ ಜೇಮ್ಸ್ ಬಾಂಡ್ ಇದ್ದಂಗೆ ಇದ್ದಾನೆ ಅಂತ.